ಉದಾರಹಳ್ಳಿ ಗ್ರಾಮ, kanakapura ತಾಲೂಕು. ಇದೊಂದು ಅದ್ಭುತ ಅದ್ಭುತವಾದ ದೇವಸ್ಥಾನನೇ ಅಂತಲೇ ಹೇಳ್ಬೋದು. ಯಾಕೆ
ಅಂದ್ರೆ ನಲ್ವತ್ತೆಂಟು ದಿನದಲ್ಲಿ ಏನ್ ನೀವೇನು ಅನ್ಕೊಂಡಿರ್ತೀರಾ ಅದೆಲ್ಲ ಪೂರ್ತಿ ಆಗುತ್ತೆ ಅಂತ. ಇವ್ರು ನಮ್ಮ ಫ್ರೆಂಡ್ ನಿನ್ನೆ ತಾನೇ ನಮಗೂ ಇವಾಗ ಸರ್ಪ್ರೈಸ್ ಕೊಟ್ರು, ಆ, ಮನೆ ತಗೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದಾರಂತೆ. ಸೊ ಅದು ಇಲ್ಲೇ ನಮ್ಗೆ ಗೊತ್ತಾಗಿದ್ದು ತುಂಬಾ ಖುಷಿ ಆಯ್ತು.
ಇಲ್ಲಿ ಸೊಣೆ ಇದೆ ಒಂದು. ಈ ಸೊಣೆಯಲ್ಲಿ ಇವಾಗ ಈ ಒಬ್ಬ ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋರು, ಈ ಸಣ್ಣ ಪುಟ್ಟ ಕಾಯಿಲೆ ಎಲ್ಲ ಆ ಕಾಲದ ನಾವು ಚಿಕ್ಕ ಚಿಕ್ಕ ಹುಡುಗರಿದ್ದಾಗ ಬಂದು ಸ್ನಾನ ಮಾಡ್ಕೊಂಡು ಹೋದ್ರೆ ಅದಾಗದೇ ಇರೋ ಕೆಲಸನ ಒಂದು ಮೂರು ಟೈಮು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಬಂದು ಒಂದು ಮೂರು ಟೈಮ್ ಪೂಜೆ ಮಾಡಿಸ್ಕೊಂಡು ಪಕ್ಕ ಆಯ್ತಾಯಿತ್ತು. ಯಾವ ದೇವಸ್ಥಾನ ಕಳ್ತನ, ಈ ದೇವಸ್ಥಾನದಲ್ಲಿ ಕಳ್ತನ ಮಾಡೋಕೆ, ಯಾಕಂದ್ರೆ ಸರ್ಪಗಳು ಓಡಾಡ್ತಾ ಇರ್ತವೆ.
ಆಮೇಲೆ ಶಿವಗಂಗೆ ಬಿಟ್ಟರೆ ಇದೇ ದೇವಸ್ಥಾನ ದಕ್ಷಿಣಾಭಿಮುಖವಾಗಿರೋದು.
ದಕ್ಷಿಣ.
ಸೊ ಅದರಿಂದ ವಿಶೇಷವಾಗಿದೆ ಅಂತೆ.
ಅಂದರೆ ಸ್ವಾಮಿ ಬಂದು ಸಿದ್ದೇಶ್ವರ ಸ್ವಾಮಿ ಸಿದ್ದಪ್ಪಾಜಿ ಬೆಟ್ಟ ಮೂಲ ಸ್ಥಾನ ಬಂದು ಇದೇನಪ್ಪ ಅಂದರೆ ಇಲ್ಲೇನೇ ಒಂದು ಹರಕೆ ಮಾಡ್ಕೊಂಡು ಹೋದ್ರು ಅದು ನಲವತ್ತೆಂಟು ದಿನದೊಳಗೆ ಕಾರ್ಯ ಎಲ್ಲ ನಿರ್ವ ಇದಾಗುತ್ತೆ.
ಹಾಯ್ ಎಲ್ಲರಿಗೂ ನಮಸ್ತೆ, Naa nimma chethana. ಸ್ನೇಹಿತರೆ, ನಾವೊಂದು ದೇವಸ್ಥಾನಕ್ಕೆ ಈಗ ಹೋಗ್ತಿರೋದು. ಆ ದೇವಸ್ಥಾನ ಇರೋದು ಬೆಟ್ಟದಲ್ಲಿ. ಈ ದೇವಸ್ಥಾನ ಬಂದು ಸ್ನೇಹಿತರೆ ಉದಾರಹಳ್ಳಿ ಅಂತ ಒಂದು ಗ್ರಾಮದಲ್ಲಿದೆ ಈ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಈಗ ನಾವು ಹೋಗ್ತಾ ಇರೋದು. ಈ ದೇವಸ್ಥಾನ ಈಗಾಗಲೇ ಇನ್ಸ್ಟಾದಲ್ಲಿ ತುಂಬ ಹೆಸರು ಮಾಡಿದೆ, ಇನ್ಸ್ಟಾದಲ್ಲಿ ಓಡಾಡ್ತಾ ಇದೆ. ಈ ದೇವಸ್ಥಾನ ತುಂಬ ಚೆನ್ನಾಗಿದೆ, ಒಂದ್ಸರಿ ಹೋಗಿ ಎಲ್ಲ ವಿಸಿಟ್ ಮಾಡಿ ಅಂತ. ಅದೇ ಥರ ನಾನು ಈ ದೇವಸ್ಥಾನ ಹೇಗಿದೆ ಅಂತ ನೋಡೋಣ ಅಂತ ಹೋದೆ. ಈ ವಿಡಿಯೋ ಪೂರ್ತಿ ನೋಡಿ, ತುಂಬ ಮಾಹಿತಿ ಇದೆ. ಈ ದೇವಸ್ಥಾನ ಏನಕ್ಕೆ ಪ್ರಸಿದ್ಧ, ಮತ್ತು ದೇವಸ್ಥಾನ ಯಾವ ಥರ ಇದೆ, ಮತ್ತು ಹೇಗೆ ಹೋಗಬೇಕು ಈ ದೇವಸ್ಥಾನಕ್ಕೆ, ನೀವು ಎಷ್ಟು ದೂರ ಆಗುತ್ತೆ ಅನ್ನೋದೆಲ್ಲ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಈಗ ನಾವು ಉದಾರಹಳ್ಳಿ ಗ್ರಾಮಕ್ಕೆ ಹೋಗ್ತಾ ಇರೋದು ಸ್ನೇಹಿತರೆ. ಸ್ನೇಹಿತರೆ, ಇದು ಇರೋದು ಬೆಟ್ಟದ ಮೇಲೆ. ಬನ್ನಿ ನೋಡೋಣ ಹೇಗಿದೆ ಈ ರೋಡೆಲ್ಲ, ಮತ್ತು ನೀವು ಬರೋದಾದರೆ ಯಾವ ಥರ ಬರ್ಬೋದು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ನೋಡಿ, ಇದೇ ಬೋರ್ಡು ನೋಡ್ತಾ ಇರಲ್ಲ, ಉದಾರಹಳ್ಳಿ ಅಂತ, ಇದೇ ಗ್ರಾಮ. ಇಲ್ಲಿಂದ ಇರೋದೇ ಸಿದ್ದಪ್ಪಾಜಿ ಮತ್ತು siddeshwara ದೇವಸ್ಥಾನ. ಸ್ನೇಹಿತರೆ ನೋಡಿ, ಈಗ ನೋಡ್ತಾ ಇರಲ್ಲ ಗ್ರಾಮ, ಇದು ಉದಾರಹಳ್ಳಿ ಗ್ರಾಮ. ನೀವು ಬೆಂಗಳೂರಿಂದ ಬರೋದಾದರೆ ಸ್ನೇಹಿತರೆ ಅರವತ್ತಾರು ಕಿಲೋಮೀಟ್ರ್ ಆಗುತ್ತೆ, Ramanagaraದಿಂದ ಇಪ್ಪತ್ತೈದು ಕಿಲೋಮೀಟ್ರು ಆಗುತ್ತೆ. ಚನ್ನಪಟ್ಟಣದಿಂದನೂ ಬರ್ಬೋದು ಸ್ನೇಹಿತರೆ. ನಾನೀಗ ಬರ್ತಾ ಇರೋದು ಚನ್ನಪಟ್ಟಣದಿಂದ. ನೀವು ಬೆಂಗಳೂರಿಗೆ ಇಂದ ಬರಬೇಕಾದ್ರೆ ಮತ್ತು Ramanagara ಮತ್ತು kanakapura ರೋಡು ಎರಡಕ್ಕೂ ಮಧ್ಯ ನಿಮಗೆ ಹಳ್ಳಿ ಮರಳಿ ಅಂತ ಸಿಗುತ್ತೆ. ಅಲ್ಲಿ ನೀವು ರೈಟ್ ತಗೊಂಡು ಸ್ಟ್ರೈಟ್ ಒಂದೇ ರೋಡಲ್ಲಿ ಬಂದರೆ ಉದಾರಹಳ್ಳಿ ಅನ್ನೋ ಗ್ರಾಮದಲ್ಲಿ ನೀವು ಅಲ್ಲಿ ಆರ್ಚ್ ಹತ್ರ ಹೋಗ್ಬೋದು. ಇದೇ ನೋಡಿ ಉದಾರಹಳ್ಳಿ ಗ್ರಾಮ. ಈಗ ನಾವು ಇಲ್ಲಿಂದ ಆ ಆರ್ಚ್ ಹತ್ರ ಹೋಗೋಣ, ಅಲ್ಲಿಂದ ಬೆಟ್ಟಕ್ಕೆ ಹೋಗೋಣ ಸ್ನೇಹಿತರೆ. ಹಾಗೆ ಹೋಗೋ ದಾರಿಯಲ್ಲಿ ಸ್ಕೂಲು ಮಕ್ಕಳು ಸಿಕ್ಕಿದ್ರು. ಹಾಗೆ ಅವ್ರ ಹತ್ರ ಮಾತಾಡ್ತಾ ನಿಮ್ಮನ್ನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ ಅಂತೆಲ್ಲ ಹೇಳಿದ್ರು, ನಾವು ನಿಮ್ಮ ಫಾಲೋವರ್ಸ್ ಅಂತ.
ಖುಷಿ ಆಯಿತು. ಮತ್ತು ಅವ್ರ ಹತ್ರ ಮಾತಾಡಿಕೊಂಡು ಹಾಗೆ ಎಲ್ಲಿ ಹೋಗಬೇಕು ಅಂತ ಕೇಳಿಕೊಂಡು ಅಲ್ಲಿಂದ ನಾನು ಮುಂದೆ ಹೊರಟೆ. ಸ್ನೇಹಿತರೆ ನೋಡಿ, ಇದೇ ಉದರಳ್ಳಿ ಗ್ರಾಮದಿಂದ ಸ್ವಲ್ಪ ಮುಂದೆ ಬಂದರೆ, ನಾನೀಗ ಚನ್ನಪಟ್ಟಣದಿಂದ ಬರ್ತಾ ಇರೋದು. ನೀವೇನಾದ್ರೂ kanakapura ಮತ್ತು ಈ ಕಡೆ ಬೆಂಗಳೂರಿಂದ ಬಂದರೆ ನೀವು ಈಗ ಎದುರುಗಡೆ ಕಾಣಿಸ್ತಿಲ್ಲ ರೋಡು, ಅಲ್ಲಿಂದ ಬರ್ತೀರಾ. ನೋಡಿ, ಇದೇ ಆರ್ಚು. ಈ ಆರ್ಚು ಒಳಗಡೆ ಹೋದರೆ ನಿಮಗೆ ಬೆಟ್ಟಕ್ಕೆ ಹೋಗ್ಬೋದು. ಇದು ಮೇಯ್ನ್ ಗೇಟು. ಸಿದ್ದೇಶ್ವರ ಬೆಟ್ಟಕ್ಕೆ ಇದೇ ಮಹಾದ್ವಾರ. ಇಲ್ಲಿಂದ ನಾವು ಈಗ ಮೇಲಕ್ಕೆ ಹೋಗೋಣ. ನೋಡಿ, ಇದೆ ಈಗ ನಾವು ರೈಟ್ ತೊಗೊಂಡ್ರೆ ಇಲ್ಲಿಂದ ನೀವು ಆರಾಮಾಗಿ ಬೆಂಗಳೂರಿಂದ ಅರವತ್ತಾರು ಕಿಲೋಮೀಟ್ರು ಮತ್ತು Ramanagara ದಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಇದೆ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ದೀನಿ, ನಿಮಗೂ ಸಹ ಈಗ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ಊರೊಳಗಡೆ ಬಂದು ಅಲ್ಲಲ್ಲೇ ಬೋರ್ಡ್ ಹಾಕಿದ್ದಾರೆ, ಏನು ಸಮಸ್ಯೆ ಇಲ್ಲ. ನಾನು ಬೇಕಾದ್ರೆ ಒಂದು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲೊಕೇಶನ್ದು. ಆ ಲೊಕೇಶನ್ನ ಬೇಕಾದ್ರೆ ನೀವು ನೋಡಿಕೊಂಡು ಆರಾಮಾಗಿ ದೇವಸ್ಥಾನಕ್ಕೆ ಬರ್ಬೋದು. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ರೋಡು ಎಲ್ಲ ಮೇಲಕ್ಕೂ ರೋಡ್ ಮಾಡಿದ್ದಾರೆ. ಕೆಲವು ಕಡೆ ಸ್ವಲ್ಪ ಅಷ್ಟೊಂದು ಇದಾಗಿ ಸರಿಯಾಗಿಲ್ಲ, ಅಲ್ಲಿ ಸ್ವಲ್ಪ ನೋಡಿಕೊಂಡು ಬರಬೇಕಾಗತ್ತೆ. ಮತ್ತು ಬೆಟ್ಟ ಆಗೋದ್ರಿಂದ ನೋಡೋಕ್ಕೆ ಚೆನ್ನಾಗಿರುತ್ತೆ, ಒಳ್ಳೆ ಪ್ರಕೃತಿ ಇದೆ. ನಾವು ದೇವಸ್ಥಾನ ಅಂತಂದರೆ ಬೇರೆ ಸ್ಟೇಟ್ಗೆಲ್ಲ ಹೋಗಿ ನೋಡ್ತೀವಿ. ನಮ್ಮ ಕರ್ನಾಟಕದಲ್ಲೇ, ನಮ್ಮ Ramanagara ದಲ್ಲೇ ಇಂಥದ್ದೊಂದು ದೇವಸ್ಥಾನ ಇದೆ, ಅದು ಬೆಟ್ಟದ ಮೇಲೆ ಅಂತ ಅಂದರೆ ಸತಿ ಹೋಗಿ ನೋಡಬೇಕು ಅಂತ ಅನಿಸೇ ಅನಿಸುತ್ತೆ. ಹಾಗಾಗಿ ನಾನು ಹೊರಟೆ. ಮತ್ತು ಈಗ ಮಳೆ ಇರೋದ್ರಿಂದ ಎಲ್ಲಿ ನೋಡಿದ್ರು ಹಸಿರು ಹಸಿರು ಮತ್ತು ಬೆಟ್ಟ ಗುಡ್ಡ ಅಂತೂ ಸೂಪರಾಗಿರುತ್ತೆ. ದಯವಿಟ್ಟು ಈ ಯಾವುದೇ ಬೆಟ್ಟ ಇಂಥ ದೇವಸ್ಥಾನಗಳಿಗೆ ಬಂದರೆ ಸ್ವಲ್ಪ ವಾಟರ್ ಬಾಟ್ಲು, ಪ್ಲ್ಯಾಸ್ಟಿಕ್ಕು ಅನ್ನ ತೊಗೊಂಡು ಬಂದರೆ ಅದನ್ನು ಮತ್ತೆ ತೊಗೊಂಡೋಗಿ ಅದು ಎಲ್ಲಿ ಹಾಕಬೇಕೋ ಅಲ್ಲಿ ಹಾಕ್ಬಿಡಿ, ಇಲ್ಲೆಲ್ಲ ಹಾಕ್ಬೇಡಿ. ನೋಡಿ, ಕಾರ್ಗಳೆಲ್ಲ ಬರ್ತಾಯಿದೆ, ಅಲ್ಲಿಗೆ ಬೆಟ್ಟಕ್ಕೆ ಹೋಗಿ ಎಲ್ಲ ಬರ್ತಾ ಇರೋದು. ಬೈಕು, ಕಾರುಗಳು. ಈಗ ಸ್ವಲ್ಪ ಇನ್ಸ್ಟಾಗ್ರಾಮಲ್ಲಿ ದೇವಸ್ಥಾನ ಗೊತ್ತಾಗಿದೆ, ಮೊದಲು ಅಷ್ಟೊಂದು ಗೊತ್ತಿರಲಿಲ್ಲ. ಈಗ ಸ್ವಲ್ಪ ಅಲ್ಲಿ ದೇವಸ್ಥಾನ ಎಲ್ಲ ಕಟ್ಟಡ ಎಲ್ಲ ಆಗಿದೆ, ಹಾಗಾಗಿ ಜನ ಎಲ್ಲ ಬಂದು ಹೋಗ್ತಿದ್ದಾರೆ. ನೋಡಿ, ಅಲ್ಲಲ್ಲೇ ರೋಡ್ ಸ್ವಲ್ಪ ಹಾಳಾಗಿದೆ, ಅದು ಬಿಟ್ಟರೆ ಚೆನ್ನಾಗಿದೆ. ಮತ್ತು ನೇಚರು ನೇಚರು ಲವರ್ಸ್ ಯಾರಿದ್ದೀರಾ ಅವರಂತೂ ದಯವಿಟ್ಟು ಒಂದು ಸತಿ ಬಂದೋಗಿ. ಮತ್ತು ನೀವು ವೀಕೆಂಡು ಪ್ಲ್ಯಾನ್ ಮಾಡ್ತಿದ್ರೆ ಒನ್ ಡೇ ಟ್ರಿಪ್ಗಂತೂ ಸೂಪರ್ ಜಾಗ ಇದು. ಯಾಕೆಂದರೆ ಬೆಟ್ಟ ಗುಡ್ಡಗಳು, ಮಕ್ಳುಗಳನ್ನ ಕರ್ಕೊಂಡು ಫ್ಯಾಮಿಲಿ ಸಮೇತ ಬಂದು ಹೋಗ್ಬೋದು ಇಲ್ಲಿ. ಒಳ್ಳೆ ಆರಾಮಾಗದ ಗಾಳಿ ವಾತಾವರಣ ಇದೆ. ಅದೇ ಬೆಂಗಳೂರು ಎಲ್ಲ ನೋಡಿರ್ತೀರ ಸಿಟಿ ಹೇಗಿರುತ್ತೆ ಅಂತ. ಇಲ್ಲಿ ಒಂದು ಸತಿ ಬಂದು ಹೋದರೆ ನಿಮಗೆ ಒಂದು ಸಮಾಧಾನ ಸಿಗುವಂಥ ಜಾಗನೇ ಇದು. ಯಾಕೆಂದರೆ ಅಷ್ಟು ಚೆನ್ನಾಗಿದೆ. ನೋಡಿ, ಸುತ್ತ ಬೆಟ್ಟ.
ನೋಡಿ, ಈ ಜಾಗದಲ್ಲಿ ಸ್ವಲ್ಪ ರೋಡು ಹಾಳಾಗಿದೆ, ಅದು ಬಿಟ್ಟರೆ ಮುಂದೆ ಚೆನ್ನಾಗಿದೆ, ಸಿಮೆಂಟ್ ರೋಡ್ ಇದೆ. ಮತ್ತು ನೋಡಿ ಈಗ ಬೆಟ್ಟ ಗುಡ್ಡ ಹೆಂಗೆ ಕಾಣಿಸ್ತಿದೆ. ಅದರಲ್ಲೂ Ramanagara ಅಂತಂದರೆ ಬೆಟ್ಟ ಗುಡ್ಡಗೆ ಫೇಮಸ್ಸು. ನಮ್ಮ Ramanagara ದಲ್ಲಿ ಈ ಥರದೊಂದು ಪ್ಲೇಸ್ ಇದೆ ನೋಡಿ. ಮಳೆ ಆಗಿರೋದ್ರಿಂದ ಫುಲ್ ಹಸಿರು. ಬರೋದಿದ್ರೆ ಈ ಟೈಮಲ್ಲೇ ಬಂದೋಗಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ನೇಚರ್ ಎಲ್ಲ ಚೆನ್ನಾಗಿದೆ. ಆ ಮೇಲ್ಗಡೆಯಿಂದ ಒಂದು ಕೆರೆನೂ ಸಹ ಕಾಣಿಸುತ್ತೆ ಅಲ್ಲಿ ಕೆಳಗಡೆ ನೋಡಿ. ಇಲ್ಲಿಂದ ಸಿಮೆಂಟ್ ರೋಡು, ಇಲ್ಲಿಂದ ಒಂದು ಒಂದೂವರೆ ಕಿಲೋಮೀಟ್ರು ಸಿಮೆಂಟ್ ರೋಡ್ ಇದೆ. ಹಾಗಾಗಿ ದೇವಸ್ಥಾನಕ್ಕೆ ಸುಗಮವಾಗಿ ಆರಾಮಾಗಿ ತಲುಪೋದು. ನೋಡ್ತಾ ಇದ್ದೀರಾ ಹೇಗಿದೆ ವ್ಯೂ ಅಂತ, ತುಂಬ ಸೂಪರಾಗಿದೆ. ನೀವು ಇಲ್ಲಿ ಬಂದು ನೋಡೋದ್ರಂತೂ ಇನ್ನೂ ಮಸ್ತಾಗಿ ಕಾಣಿಸುತ್ತೆ. ಹಾಗೆ ಈ ದೇವಸ್ಥಾನ ತುಂಬ ಶಕ್ತಿಯುತವಾದದ್ದು ಅಂತ ಹೇಳ್ತಿದ್ದಾರೆ. ಅದು ಯಾವ ಥರ ಅಂತ ಗೊತ್ತಾಗುತ್ತೆ ನೋಡಿ. ಅಲ್ಲಿ ಕೆರೆ ಇದೆ ನೋಡಿ. ಇಲ್ಲಿ ಮೇಲ್ಗಡೆ ಬಂದ್ಬಿಟ್ಟು ನೀವು ವ್ಯೂನ ನೋಡಿದ್ರಂತೂ ಸೂಪರಾಗಿರುತ್ತೆ. ಒಂದಷ್ಟೊತ್ತು ಇಲ್ಲೇ ಕೂತಿರೋಣ ಅನ್ನುವಷ್ಟು ಚೆನ್ನಾಗಿದೆ. ಈಗ ಸಿಮೆಂಟ್ ರೋಡ್ ಮಾಡಿದ್ದಾರೆ ಹೋಗೋಕ್ಕೆಲ್ಲ, ತುಂಬ ಚೆನ್ನಾಗಿದೆ ನೋಡಿ. ಅಲ್ಲಿ ವ್ಯೂ ಬೆಟ್ಟ ಎಲ್ಲ ಹೆಂಗೆ ಕಾಣಿಸ್ತಿದೆ ಅಂತ. ಬನ್ನಿ ಈಗ ದೇವಸ್ಥಾನ ಹತ್ರನೇ ಹೋಗೋಣ, ಅಲ್ಲಿ ದೇವಸ್ಥಾನ ನೋಡೋಣ ಹೇಗಿದೆ ಅಂತ. ಸ್ನೇಹಿತರೆ ನೋಡಿ, ಬಂದೇ ಬಿಟ್ಟು ನೋಡಿ ಪಾರ್ಕಿಂಗ್ ಸೌಲಭ್ಯನೂ ಐತೆ, ಪಾರ್ಕಿಂಗ್ ಮಾಡ್ಬೋದು ಗಾಡಿಗಳೆಲ್ಲ ಇಲ್ಲಿ ರಶ್ ಇದ್ರೂ. ನೋಡಿ ಇದೆ ದೇವಸ್ಥಾನ, ಸಿದ್ದೇಶ್ವರ ಹಾಗೂ ಸಿದ್ದಪ್ಪಾಜಿ ದೇವಸ್ಥಾನ ನೋಡಿ ಇದೆ. ಬನ್ನಿ ಈಗ ಗಾಡೀಲಿ ಸೈಡ್ಗೆ ಹಾಕೋಣ, ದೇವಸ್ಥಾನ ನೋಡೋಣ ಹೇಗಿದೆ ಅಂತ. ಹಾಯ್ ಸ್ನೇಹಿತರೆ, ನೋಡಿ ಹೇಗಿದೆ ಸಿದ್ದೇಶ್ವರ ದೇವಸ್ಥಾನ. ಯಾರೆಲ್ಲ ನೋಡ್ತಾ ಇದ್ದೀರೋ ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ಸ್ನೇಹಿತರೆ. ನೋಡಿ ಹೇಗಿದೆ ನೇಚರ್ ಅಂತ. ಇಲ್ಲೊಂದ್ಸತಿ ಬಂದು ಹೋದ್ರೆ ನಿಮಗೆ ಪದೇ ಪದೇ ಬರಬೇಕು ಅಂತ ಅನ್ಸೋ ಜಾಗ. ಹಾಗೆ ಇಲ್ಲಿ ಕೆಳಗಡೆ ಇರುವಂತಹ Shiva Linga, Shiva Linga ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ಇದೆ ಹೈಲೈಟ್ ಅಂತಾನೆ ಹೇಳ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ Shiva Linga ಮತ್ತೆ ನಂದಿ ಎಲ್ಲ. ಹಾಗೆ ನಾನು ಇಲ್ಲಿ ಬಂದವ್ರನ್ನ ಮಾತಾಡ್ಸೋಣ ಅಂತ ಮಾತಾಡಿಸ್ದೆ, ಅವ್ರ ಅಭಿಪ್ರಾಯ ಹೇಗಿತ್ತು ಅಂತಾನು ಕೇಳೋಣ ಬನ್ನಿ. ಹೇಳಿ ಮೇಡಮ್.
ಆ, ಈ ದೇವಸ್ಥಾನ ಬಗ್ಗೆ ಆಕ್ಚುಲಿ ನಮಗೆ ಗೊತ್ತಾಗಿದ್ದು ಇನ್ಸ್ಟಾಗ್ರಾಮ್ ಥ್ರೂ.
ಓಕೆ
ಅಲ್ಲಿನೂ ತುಂಬಾ ಜನ ರೀಲ್ಸ್ ಎಲ್ಲ ಶೇರ್ ಮಾಡಿದ್ರು ಅಂತ ನೋಡಕ್ಕೆ ಅಂತ ಬಂದ್ವಿ. ಹಾಗೆ ಇವ್ರು ನಮ್ಮ ಫ್ರೆಂಡ್ ಮಹಾದೇವ್ ಅಂತ, ಇವ್ರ ಊರು ಇಲ್ಲೇ ಹತ್ರ, Ramanagara ಹತ್ರ.
ಇಲ್ಲೇ ಮಾಗಡಿಯವರು.
ಓಕೆ
ಸೊ ಅವರು ಇದೇ ಪ್ಲೇಸ್ ಸಜೆಸ್ಟ್ ಮಾಡಿದ್ರು, ಇಲ್ಲೇ ಹೋಗೋಣ ಅಂತ.
ನಿಮ್ದು ಯಾವ ಊರು ಮೇಡಮ್?
ನಮ್ದು ಬ್ಯಾಂಗ್ಳೂರ್ ಮಾರತಹಳ್ಳಿ ಹತ್ರ.
ಓಕೆ,
ಆಕ್ಚುಲಿ ಇವಾಗ ತಾನೇ ಇವ್ರು ಸ್ವಾಮೀಜಿಯವರು ಹೇಳಿದ್ರು, ಇಲ್ಲಿ ಬಂದ್ರೆ ನಲ್ವತ್ತೆಂಟು ದಿನದಲ್ಲಿ ಏನ್ ನೀವೇನು ಅನ್ಕೊಂಡಿರ್ತೀರಾ ಅದೆಲ್ಲ ಪೂರ್ತಿ ಆಗುತ್ತೆ ಅಂತ. ಇವ್ರು ನಮ್ಮ ಫ್ರೆಂಡ್ ನಿನ್ನೆ ತಾನೇ ನಮಗೂ ಇವಾಗ ಸರ್ಪ್ರೈಸ್ ಕೊಟ್ರು, ಆ, ಮನೆ ತಗೊಂಡು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿದಾರಂತೆ.
ಆಗಿದೆ, ಒಳ್ಳೇದಾಗಿದೆ.
ಸೊ ಅದು ಇಲ್ಲೇ ನಮ್ಗೆ ಗೊತ್ತಾಗಿದ್ದು ತುಂಬಾ ಖುಷಿ ಆಯ್ತು.
ಆಮೇಲೆ ಶಿವಗಂಗೆ ಬಿಟ್ಟರೆ ಇದೇ ದೇವಸ್ಥಾನ ದಕ್ಷಿಣಾಭಿಮುಖವಾಗಿರೋದು.
ದಕ್ಷಿಣ
ಸೊ ಅದರಿಂದ ವಿಶೇಷವಾಗಿದೆ ಅಂತೆ. ಸೊ ಯಾವ ಜನ ಏನೇ ಬಂದು ಅಂದ್ಕೊಂಡು ಆ, ಪೂಜೆ ಮಾಡಿಸ್ಕೊಂಡು ಅಂದ್ಕೊಂಡು ಹೋದರೆ ಖಂಡಿತ ಅವರ ಆಸೆಗಳು ನೆರವೇರುತ್ತೆ ಅಂತ ಆ, ನಮಗೂ ಗೊತ್ತಾಗಿದೆ. ಸೊ ತುಂಬ ಚೆನ್ನಾಗಿದೆ ನೇಚರು ಎಲ್ಲ
ಇಲ್ಲಿ ಜಾಗ ಕೂಡ ತುಂಬಾ ಚೆನ್ನಾಗಿದೆ, ಮಕ್ಕಳು ತುಂಬಾ ಎಂಜಾಯ್ ಮಾಡ್ತಿದ್ದಾರೆ.
ಓಕೆ,
ಆಕ್ಚುಲಿ ಡೆಸ್ಟಿನೇಷನ್ ಅಷ್ಟೇ ಅಲ್ಲ, ದಾರಿನೂ ತುಂಬಾ ಚೆನ್ನಾಗಿತ್ತು ಬರಕ್ಕೆ.
ದಾರಿನೂ ಚೆನ್ನಾಗಿದೆ.
ಒಳ್ಳೆ ಟ್ರೆಕ್ಕಿಂಗ್ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹೋಗೋ ಪ್ಲೇಸ್ಗಿಂತ
ನಂದು
ದಾರಿ.
ದಾರಿನೇ
ದಾರಿನೇ ಚೆನ್ನಾಗಿತ್ತು ಆಕ್ಚುಲಿ. ಹೌದು.
ಅದು ಬೆಟ್ಟದ ಮೇಲೆ. ಹೌದೌದು.
ಹೇಳು.
ನಂಗೂ ತುಂಬ ಚೆನ್ನಾಗಿದೆ. ಇಲ್ಲ, ಅಲ್ಲಿ ಆಟ ಆಡೋಕ್ಕೆಲ್ಲ ತುಂಬ ಚೆನ್ನಾಗಿತ್ತು. ಹಂಗೆ ನಮ್ಮದು ಒಂದು ಯೂಟ್ಯೂಬ್ ಇದೆ.
ಇವರು ಒಂದು ಯೂಟ್ಯೂಬ್ ಚಾನೆಲ್ ಸ್ಟಾರ್ಟ್ ಮಾಡಿದ್ದಾರೆ. Okay, thank you.
ಒಂದು ದೇವಸ್ಥಾನ ಅಂತಂದ್ಮೇಲೆ ಅದಕ್ಕೆ ಹಿನ್ನೆಲೆ ಇರುತ್ತೆ. ಆ ಹಿನ್ನೆಲೆ ತಿಳ್ಕೊಬೇಕು ಅಂತಂದ್ರೆ ಅಲ್ಲಿನ ಸ್ಥಳೀಯರ ಬಾಯಲ್ಲಿ ಕೇಳಬೇಕಾಗತ್ತೆ. ಆ ಸ್ಥಳೀಯರಿಗೆ ಗೊತ್ತಿರುತ್ತೆ ಇಲ್ಲಿನ ಹಿನ್ನೆಲೆ. ಹಾಗಾಗಿ ನಾವು ಇಲ್ಲಿನ ಸ್ಥಳೀಯರ ಹತ್ರ ಮಾತಾಡ್ಸೋಣ. ಆ ದೇವಸ್ಥಾನದ ಬಗ್ಗೆ ಏನ್ ಹೇಳ್ತಾರೆ ಆ, ಅನ್ನೋದನ್ನೆಲ್ಲ ಇವ್ರ ಹತ್ರನೇ ಕೇಳೋಣ ಬನ್ನಿ.
ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನ ಅಂತ ನಾವು ಕರಿತಾ ಇದ್ದೋ. ಇವಾಗ ಹೊಸದಾಗಿ ನಿರ್ಮಾಣ ಮಾಡಿ ದೇವಸ್ಥಾನ ಶ್ರೀ siddeshwara ಸ ದೇವಸ್ಥಾನ ಅಂತ ಕರಿತಾ ಇದ್ದೀವಿ. ಇದು ಉದಾರಹಳ್ಳಿ ಗ್ರಾಮ, kanakapura ತಾಲೂಕು. ಇದೊಂದು ಅದ್ಭುತ ಪ- ಅದ್ಭುತವಾದ ದೇವಸ್ಥಾನನೇ ಅಂತಲೇ ಹೇಳ್ಬೋದು. ಯಾಕೆಂದರೆ ಪವಾಡ ಪುರುಷ ನಾಗರ ಪಂಚಮಿ ದಿನನೇ ನಾಗರ ಸರ್ಪ ಬಂದು ಅದ್ರ ಮೇಲೆ ಕೂತಿದ್ದು ಲೈವಲ್ಲೆಲ್ಲ ಟಿ ವಿ ನೈನಲ್ಲೆಲ್ಲ ಬಂದಿದೆ. ಇದು ಅಷ್ಟೊಂದು ಅದ್ಭುತವಾದ ದೇವಸ್ಥಾನ. ಅದರಲ್ಲೂ ಈ ದೇವಸ್ಥಾನ ಕಟ್ಟಬೇಕಂದ್ರೆ ಬ ಅಷ್ಟು ಕಷ್ಟ ಬಿದ್ದು ಇಡೀ ಊರು ಗ್ರಾಮಸ್ಥರು, ಸುತ್ತಮುತ್ತಳ್ಳಿ ಗ್ರಾಮಸ್ಥರೆಲ್ಲ ಸೇರಿ ಒಟ್ಟುಗೂಡಿ ಕಟ್ಟಿರೋದು ಇದನ್ನು. ಇದರ ಇನ್ನೊಂದು ವಿಶೇಷತೆ ಏನಂದರೆ ಇಲ್ಲಿ ಸೊಣೆ ಇದೆ ಒಂದು. ಈ ಸೊಣೆಯಲ್ಲಿ ಇವಾಗ ಈ ಒಬ್ಬ ಪ್ರೆಗ್ನೆಂಟ್ ಆಗಿಲ್ಲ ಅನ್ನೋರು, ಈ ಸಣ್ಣ ಪುಟ್ಟ ಕಾಯಿಲೆ ಇರೋರೆಲ್ಲ ಆ ಕಾಲದ ನಾವು ಚಿಕ್ಕ ಚಿಕ್ಕ ಹುಡುಗರಿದ್ದಾಗ ಬಂದು ಸ್ನಾನ ಮಾಡ್ಕೊಂಡು ಹೋದ್ರೆ ಅದಾಗದೇ ಇರೋ ಕೆಲಸನ ಒಂದು ಮೂರು ಟೈಮು ಅಮಾಸೆ ಹುಣ್ಣಿಮೆಯಲ್ಲಿ ಬಂದು ಒಂದು ಮೂರು ಟೈಮ್ ಪೂಜೆ ಮಾಡಿಸ್ಕೊಂಡು ಪಕ್ಕ ಆಯ್ತಾಯಿತ್ತು. ಹಂಗಾಗಿ ನಾನು ಅಷ್ಟೇ ಒಂದು ಎರಡು ಕೋಟಿ ರೂಪಾಯಿ, ಎರಡೂವರೆ ಕೋಟಿ ರೂಪಾಯಿ ಬಂಡವಾಳ ಹಾಕಿ ಒಂದು ದೊಡ್ಡ ಹೋಟ್ಲುನೇ ಮಾಡಿದ್ದೆ. ಅದು ಹೋಟ್ಲು ನಡೀದೇ ಸುಮಾರು ಫುಲ್ಲು ಲಾಸ್ ಆಗ್ಬಿಟ್ಟಿದ್ದು ಬಿಡಿ ಅದು. ಆ ನ್ಯೂ ನಂದಿ ವೆಜ್ಲ್ಯಾಂಡ್ ಅಂತ ನನ್ನ ಯೂಟ್ಯೂಬಲ್ಲೆಲ್ಲ ಇದೆ, ನೋಡ್ಬೋದು ನೀವು ಆ ಹೋಟ್ಲನ್ನ ಬೇಕಂದರೆ. ಫುಲ್ಲು ಲಾಸ್ ಆಗ್ಬಿಟ್ಟಿತ್ತು. ಈ ದೇವಸ್ಥಾನಕ್ಕೆ ಬಂದು ಒಂದು ಅನ್ನದಾನ ಮಾಡ್ತೀನಿ ಅಂತ ಒಪ್ಕೊಂಡು ನಾನು ಒಂದು ಅನ್ನದಾನ ಮಾಡಿ ಸುಮಾರು ಒಂದು ಒಂದು ಎಂಟು ಸಾವಿರ ಜನಕ್ಕೆ ಅನ್ನದಾನ ಮಾಡಿಸಿದ್ದೀನಿ ಓಪನಿಂಗ್ ದೇವಸ್ಥಾನ ಓಪನಿಂಗ್ ಟೈಮಲ್ಲಿ. ಅದನ್ನು ಮಾಡಿಸ್ಮೇಲೆ ಇವಾಗ ವ್ಯಾಪಾರನೂ ಅಷ್ಟೇ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲರೂ ಹೇಳ್ತಾರೆ, ಈ ನಾವು ಇಷ್ಟೊಂದು ಲಾಸ್ ಆಗಿದ್ದು ಹೋಟ್ಲ್ ಹೆಂಗೆ ನಡೀತಿದೆ, ಹೋಟ್ಲ್ ಹೆಂಗೆ ನಡೀತಿದೆ. ಈ ದೇವ್ರ ನಂಬಿ ನಮಗೆ ಅಷ್ಟು ಚೆನ್ನಾಗಿ ನಡೀತಿದೆ ಹೋಟ್ಲು. ಹಂಗಾಗಿ ದೇವ್ರ ಬಗ್ಗೆ ನಾವು ಹೇಳ್ದಷ್ಟು ಇನ್ನೂ ಹೇಳ ಹೇಳ ಅಂತ ವರ್ಣಿಸುವಷ್ಟು ಶಕ್ತಿ ದೇವ್ರು ಕೊಟ್ಟವನೆ. ದೇವ್ರ ಭಗವಂತ. ವ್ಯಾಪಾರನೂ ಹಂಗೆ ನಡೀತಾ ಇದೆ. ಈ ದೇವ್ರ ನಂಬಿ ಸರ್ ಸಾಕು. ಸಿದ್ದಪ್ಪಾಜಿ ದೇವಸ್ಥಾನದ ದೇವ್ರ ನಂಬಿ. ಯಾಕೆಂದರೆ ಇದು ಇವಾಗಿಂದ ನಿನ್ನೆ ಮೊನ್ನೆ ದೇವಸ್ಥಾನ ಅಲ್ಲ ಇದು. ನಾವು ಚಿಕ್ಕ ಮಕ್ಕಳು ಆಟ ಆಡ್ಬೇಕಂದ್ರೆ ನಮ್ದು ಇದೇ ಗ್ರಾಮದವ್ರು. ನಾವು ಚಿಕ್ಕ ಮಕ್ಳು ಆಟ ಆಡ್ಬೇಕಂದ್ರೆ ನಮ್ಮೂರಿಂದ ದೇವಸ್ಥಾನದಲ್ಲಿ ನಾವು ನೋಡ್ಬೇಕಂದ್ರೆ ಅಮಾವಾಸ್ಯೆ ದಿವಸ, ಹುಣ್ಣಿಮೆ ದಿವಸ ಎಲ್ಲ ದೇವರು ಚಂಚನೆ ಆಗೋದೆಲ್ಲ ನೋಡಿದ್ವಿ ನಾವು. ದೀಪ ಥರ ಹನ್ನೆರಡು ಗಂಟೆ ಒಂದು ಗಂಟೆ ರಾತ್ರಿ ಎಲ್ಲ ದೀಪ ಉರಿಯೋದು, ಈ ಕಡೆಯಿಂದ ಆ ಕಡೆ, ಈ ಕಡೆಯಿಂದ ಹತ್ತು ಕಡೆಗೆ ಒಡ್ಡಾಡೋದು. ಅದರಲ್ಲೂ ಇದರಲ್ಲೂ ಅಂಟು ಮುಟ್ಟು ಮಾತ್ರ ಯಾವತ್ತೂ ಯಾವುದೇ ಕಾರಣಕ್ಕೂ ತರಬೇಡಿ. ಅದೇ ಇವಾಗ ಅಂಟು ಅಂಟು ಮುಟ್ಟು ಅಂದರೆ ಹಂದಿ ಮಾಂಸ ಆಗಿರ್ಬೋದು, ಇವಾಗ ಹೆಂಗಸ್ರುಗಳು ಡೇಟ್ ಆಗಿ ಅಂಥವ್ರು ಯಾವತ್ತೂ ಯಾವುದೇ ಕಾರಣಕ್ಕೂ ಬರಬೇಡಿ, ಅಷ್ಟು ಪವರ್ ಇದು. ಅಂಟು ಮುಟ್ಟು ತಂದು ನಮ್ಮೂರು ಗ್ರಾಮಸ್ಥರು ಒಬ್ಬರು ಸುಮಾರು ನಾವು ಒಂದು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದನೇ ಒಬ್ಬರು ತೀರೋಗ್ಬಿಟ್ರು. ಆ ಹಂದಿ ಮಾಂಸ ಏನೋ ತಿನ್ಕೊ ಬಂದು ಈ ಥರ ಬಂದು ಅಂತ. ಯಾವ ದೇವಸ್ಥಾನ ಕಳ್ತನ, ಈ ದೇವಸ್ಥಾನದಲ್ಲಿ ಕಳ್ತನ ಮಾಡೋಕೆ, ಯಾಕಂದ್ರೆ ಸರ್ಪಗಳು ಓಡಾಡ್ತಾ ಇರ್ತವೆ. ನಾವು ಚಿಕ್ಕ ಹುಡುಗರಿದ್ದಾಗ ಹೇಳೋರು ಯಾರು, ನಮ್ಮ ತಾತ ನಮ್ಮ ತಂದೆ ಹೇಳೋರು, ಏಳು ಸಲ ಸರ್ಪ ಇದೆ, ಏಳು ತಲೆ ಸರ್ಪ ಇದೆ ಇಲ್ಲಿ ಅಂತ. ಅದಿರೋ ದಿನ ಆ ಸರ್ಪದ ಮರಿನೇ ಅವತ್ತು ನಾಗರ ಪಂಚಮಿ ದಿನನೇ, ನಾಗರ ಪಂಚಮಿ ದಿನನೇ ಬಂದು ಅದ್ರ ಮೇಲ್ಗಡೆ ಕೂತಿದ್ದು ಎಲ್ಲರೂ ಇಡೀ ನಮ್ಮ ಗ್ರಾಮಸ್ಥರು ಸುತ್ತಮುತ್ತ ಹಳ್ಳಿಯವರೆಲ್ಲ ನೋಡೋರೆ. ಅದ್ರಲ್ಲೂ ಟಿ ವಿ ನೈನೆಲ್ಲ ಬಂದು ನೋಡ್ಬೋದು ನೀವು, ನ್ಯೂಸ್ ಚಾನಲ್ ಎಲ್ಲ ಬಂದಿದೆ. ಮತ್ತು ಹಳೆ ಕ ಹಳೆ ದೇವಸ್ಥಾನ ಇತ್ತು, ಅದನ್ನು ತೋರಿಸ್ತೀನಿ ಬನ್ನಿ ಹಿಂದೆಗಡೆನೆ.
ಸರ್, ಈ ಕನ್ಸ್ಟ್ರಕ್ಷನ್ನು ಎಲ್ಲ ಆಗಿದೆ ಯಾವಾಗ ಇದೆಲ್ಲ?
ನಾವೇ ಮಾಡಿದ್ದೆವು, ಡಿಸೆಂಬರಲ್ಲಿ ಮಾಡಿದ್ದು. ಹ್ಞೂ, ಇದನ್ನು ಕಟ್ಟೋಕೆ ಒಂದು ಮೂರು ವರ್ಷದ ಹಿಂದೆ ಸ್ಟಾರ್ಟ್ ಮಾಡ್ದೋ.
ಡಿಸೆಂಬರಲ್ಲಿ ಮಾಡಿದ್ದು. ಹಾಂ ಹಾಂ
ತುಂಬ ತೊಂದರೆ ಆಯ್ತಿದ್ದು. ಆದರೆ ಒಡೆಯಕ್ಕೆ ಬಿಡ್ತಾ ಇರಲಿಲ್ಲ ಸರ್ಪಗಳು, ಸುತ್ತ ಉತ್ತ ಇತ್ತಲ್ಲ, ಒಡೆಯಕ್ಕೆ ಬಿಡ್ತಾ ಇರಲಿಲ್ಲ.
ಹಾಂ ಓಕೆ ಓಕೆ. ಹಾಂ, ಹಳೆ ದೇವಸ್ಥಾನ ಹೊಡೆಯೋಕೆ ಆಗ್ತಿರ್ಲಿಲ್ಲ.
ಲಾಸ್ಟ್ಗೆ ಇವ್ರನ್ನ ಕರ್ಕೊಂಬಂದಿದ್ದಲ್ಲ, ನಂಜನಗೂಡು ಪೂಜಾರಿಗಳು ಬಂದು ಅಲ್ಲಿ ಸುಮಾರು ಒಂದು ವಾರಗಟ್ಟಲೆ ಪೂಜೆ ಮಾಡಿ ಆ ಸ್ವಾಮಿಗಳು ಬರುವವರೆಗೂ ತೆಗಿಯೋಕ್ಕಾಗಿಲ್ಲ.
ಹಾಂ.
ಯಾಕೆಂದರೆ ದೇವಸ್ಥಾನ ಚಿಕ್ಕ ಗುಡಿ, ಆ ಚಿಕ್ಕ ಗುಡಿ ಸುತ್ತ ಸುತ್ತ ಸರ್ಪ ಅಂದರೆ ಆ ಉತ್ತ, ಆ ಉತ್ತದ ಮಧ್ಯೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಒಡೆಯೋಕೆ ಹೋದರೆ ಸರ್ಪಗಳು ಎದ್ಬಿಡ್ತಾ ಇದ್ದವು, ಸ್ವಲ್ಪ ಸಖತ್ ಭಯ ಆಗೋದು. ಹಂಗಾಗಿ ಯಾರು ಪೂಜೆ ಮಾಡಿ ಸುಮಾರು ತಿಂಗಳಾರುಗಟ್ಟಲೆ ಮಾಡಿದ್ರು ಬಿಡಿ. ಆ ಪೂಜೆ ಮಾಡಿದಾದ್ಮೇಲೆ ಸ್ವಲ್ಪ ದೇವ್ರ ಶಕ್ತಿಯಿಂದ ತೆಗೆದು ತೆಗೆದು ಎಲ್ಲ ಗ್ರಾಮಸ್ಥರು ಅಂದ್ರೆ ಇಡೀ ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಹಾಕೋರು ಬಿಡಿ, ನಮ್ಮ ಗ್ರಾಮಸ್ಥರು ಅಂತಾರಲ್ಲ, ಆದ್ರೆ ನಮ್ಮ ಗ್ರಾಮದವ್ರು ಸ್ವಲ್ಪ ಜಾಸ್ತಿ ಹಾಕೋರು. ಇನ್ನು ಸುತ್ತಮುತ್ತ ಗ್ರಾಮಸ್ಥರು ಮತ್ತು ಇಲ್ಲಿ ನಾಗೇಶ್ ಅಂತ, ನಾಗೇಶ್ ಅಣ್ಣ ಅಂತ ಕೊತ್ನೂರವ್ರು ಅವ್ರೆ, ಅವರು ಬೇಜಾನ ಖರ್ಚು ಮಾಡೋರು, ಅದಕ್ಕೆಲ್ಲ ಎಲ್ಲ ಸೇರ್ ಮಾಡೋರೆ.
ಹಾಂ, ಇದು ಮೂಲ ವಿಧಾನ ಸರ್ ಇದು.
ಇದು ಮೂಲ ದೇವತೆ ಇದು, ಹಾಂ, ಇಲ್ಲೇ ಇದ್ದಿದ್ದು ಮೂಲ ದೇವರಿದು.
ಹಾಂ ಹಾಂ ಹಾಂ
ಈ ಮೂಲ ಅದನ್ನ ಹೇಳ್ತೀನಿ ನೋಡಿ, ಹೇಳ್ಕೊಂತೀನಿ ಅದ್ರ ಬಗ್ಗೆ.
ಹೇಳಿ ಹೇಳಿ ಹೇಳಿ.
ಇದು ಮೂಲ ದೇವರಿದು. ಈ ಮೂಲ ದೇವರಲ್ಲಿ ಮಧ್ಯೆ ಒಂದೇ ಒಂದು ಲಿಂಗ ಇತ್ತು ನೋಡಿ, ಚಿಕ್ಕದಾಗಿ ಒಂದೇ ಒಂದು ಶಿವ ಇತ್ತು. ಇದು ಸುತ್ತ ಉತ್ತ ಇತ್ತು. ಇದ್ರ ಸುತ್ತ ನಾವು ಚಿಕ್ಕ ಹುಡುಗರು ಪೂಜೆ ಮಾಡ್ಬೇಕಂದ್ರೆ ನಮ್ಗೆ ತುಂಬ ಭಯನೇ ಆಗೋದು ಬಿಡಿ. ಯಾಕೆಂದ್ರೆ ನಾವು ಪೂಜೆ ಮಾಡ್ತಾ ಇದ್ರೆ ಉತ್ತದ ಮಧ್ಯೆ ನಿಂತ್ಕೊಂಡು ಸುತ್ತ ಉತ್ತ ಇದ್ರೆ ಹಾವುಗಳು ಎದ್ದಿ ಎದ್ದಿ ನೋಡ್ತಾರೋ, ಒಳಗಡೆ ಹೋಗೋದು ಎದ್ದಿ ನೋಡ್ತಾ ಒಳಗಡೆ ಹೋಗೋದು ಹಂಗೆ ಮಾಡುವ. ಯಾರಿಗೆ ಯಾವುದೇ ಕಾರಣ ಯಾವತ್ತೂ ಏನೂ ತೊಂದರೆ ಆಗಿಲ್ಲ ಈ ದೇವಸ್ಥಾನದಲ್ಲಿ. ದೇವ್ರ ದೇವ್ರ ನಂಬಿ ಸರ್ ಸಾಕು. ಈ ಪೂಜಾರ ಅದೇ ಇದು ಹೇಳ್ರಿ ಏನು ನಂಬಿಡಿ, ದೇವ್ರ ನಂಬಿ ಸಾಕು. ದೇವ್ರ ನಂಬ್ಕೊಂಡೋಗಿ ಅಷ್ಟು ಕಷ್ಟ ಇದೆ. ಇಲ್ಲಿ ಇದಿದೆ, ಸೊಣೆ ಇದೆ, ಸೊಣೆಯಲ್ಲಿ ಒಂದು ಮೂರು ಚೊಂಬು ನೀರು ಹಾಕೊಳ್ಳಿ, ತುಂಬ ಒಳ್ಳೇದಾಗುತ್ತೆ. ಬಂದರೆ ಕಳ್ತನ ಮಾಡೋಕ್ಕಾಗಿಲ್ಲ ಇಲ್ಲಿ.
ಇಲ್ಲಿ ಕಳ್ತನಕ್ಕೆ ಬಂದಿದ್ರಾ?
ಹ್ಞೂ, ಎಲ್ಲ ದೇವಸ್ಥಾನ ಹೊಡ್ಕೊಂಡ್ ಬಂದವ್ರೆ, ಇಲ್ಲಿ ಬಂದವ್ರು ಗೇಟ್ ಮುಂದೆ ಮುಟ್ಟೋಕ್ಕಾಗಿಲ್ಲ ಇಲ್ಲಿ.
ಹಾಂ ಹಾಂ ಹಾಂ.
ಅಂದರೆ ಹಾವುಗಳು ಬಂದ್ಬಿಟ್ಟವು ಇಲ್ಲಿ.
ಇಲ್ಲಿ ಸರ್ ವಿಶೇಷ ದಿನ ಅಂತಂದರೆ ಯಾವುದು?
ಸೋಮವಾರನೇ, ಹ್ಞೂ, ಸೋಮವಾರ ಭಾನುವಾರ
ಸೋಮವಾರನೇ ವಿಶೇಷ. ಹಾಂ ಹಾಂ. ಇಲ್ಲಿ ಜಾತ್ರೆ ಗಿತ್ರೆ ಏನೋ ನಡೆಯುತ್ತಾ, ಮಾಡ್ತೀರಾ ಮುಂದೆ?
ಈ ಸ್ಟಾರ್ಟ್ ಮಾಡಿರೋದಲ್ಲ.
ಹಾಂ
ಇನ್ನು ವರ್ಷಕ್ಕೆ ಒಂದೊಂದ್ಸಲ ಮಾಡ್ಬೇಕು ಅನ್ಕೊಂಡಿದ್ದೀವಿ ನಾವು.
ಹಾಂ.
ವರ್ಷಕ್ಕೆ ಒಂದೊಂದ್ಸಲ ಜಾತ್ರೆನ ಸ್ಟಾರ್ಟ್ ಮಾಡ್ಬೇಕಂದ್ರೆ ಇಡೀ ನಮ್ಮ ಗ್ರಾಮಸ್ಥರೆಲ್ಲ ತೀರ್ಮಾನ ತಗೊಬೇಕು. ನಮ್ಮ ಗ್ರಾಮಸ್ಥರು ಮಾತಾಡ್ತಾವ್ರೆ. ಇನ್ನು ವರ್ಷಕ್ಕೆ ಒಂದೊಂದ್ಸಲ ಅಂದರೆ ಜಾತ್ರೆಗಿಂತ ಒಂದು ದೇವಸ್ಥಾನ ಪೂಜೆ ಅದ್ಭುತವಾಗಿ ಅದ್ದೂರಿಯಾಗಿ ಮಾಡೋಣ ಅಂತ ಅನ್ಕೊಂಡಿದ್ದೀವಿ ನಾವು.
ಅದ್ದೂರಿಯಾಗಿ. ಹಾಂ, ಅದೇ ಜಾತ್ರೆ ಥರ ವರ್ಷ ವರ್ಷಕ್ಕೆ ವಾರ್ಷಿಕೋತ್ಸವ.
ಜಾತ್ರೆ ಟೈಪ್ ಇನ್ನು ಮುಂದೆ ವರ್ಷ ವರ್ಷನೂ ಇವಾಗ ಫಸ್ಟು ವಾರ್ಷಿಕೋತ್ಸವ, ಎರಡನೇ ವಾರ್ಷಿಕೋತ್ಸವ ಅಂತ ಫಸ್ಟ್ನೇ ವಾರ್ಷಿಕೋತ್ಸವ ಸ್ಟಾರ್ಟ್ ಮಾಡೋಣ ಅನ್ಕೊಂಡಿದ್ದೀವಿ. ಡಿಸೆಂಬರ್ ಓಪನ್ ಆಗಿರೋದಲ್ಲ, ಹಂಗಾಗಿ ಕಂಟಿನ್ಯೂ ಮಾಡ್ಕೊಂಡು ಸ್ಟಾರ್ಟ್ ಮಾಡ್ತಾ ಇರ್ತೀವಿ.
ಇದು ಇದಿತ್ತು, ಸೊಣೆ ಇತ್ತು, ಚಿಕ್ಕದಾಗಿತ್ತು.
ಸೊಣೆ ಚಿಕ್ಕದಾಗಿತ್ತಾ?
ಇದು ಕೆ ಪಿ ನಾಗೇಶಣ್ಣ ಅಂತ ಕೊತ್ನೂರವ್ರು, ಅವ್ರದ್ದು ಏನೋ ಹರಕೆ ಇತ್ತಂತೆ, ಅವ್ರು ಮಾಡಿಸ್ಕೊಟ್ರು.
ಹಾ ಹಾ
ಇದನ್ನೆಲ್ಲ ಅವರೇ ಮಾಡಿಸಿರೋದು ಇದನ್ನ. ಅದನ್ನ ಇದು ಒಂದು ಸೊಣೆ ಇತ್ತು ಸರ್. ಇಲ್ಲಿ ಸೊಣೆ ಏನಾಯ್ತು ಅಂದ್ರೆ ಕೆ ಪಿ ನಾಗೇಶಣ್ಣ ಅಂತ ಇಲ್ಲ ಅವರೇ ಕೊತ್ನೂರವರು, ಅವರೇ ನಿಂತ್ಕೊಂಡೆಲ್ಲ ಅವರೇ ಓನಾಗಿ ಖುದ್ದಾಗಿ ಏನೋ ಅವರು ತುಂಬ ಚಿಕ್ಕ ವಯಸ್ಸಿಂದ ಬರ್ತಾ ಇದ್ರಂತ ಅವ್ರು ಈ ದೇವಸ್ಥಾನಕ್ಕೆ.
ಹ್ಮ್ ಹ್ಮ್ ಹ್ಮ್
ಅವ್ರಿಗೂ ತುಂಬ ಒಳ್ಳೇದಾಗಿದೆ. ತುಂಬ ಒಳ್ಳೇದಾಗಿರೋದು ನೋಡಿ ಅವ್ರು ಅವರೇ ಒಪ್ಕೊಂಡು ಖುದ್ದಾಗಿ ಅವರೇ ಮಾಡಿಸಿರೋದು, ಬೇರೆ ಯಾರಿಲ್ಲ. ಅವರು ಯಾರು ಅವರು ಸಹಾಯ ಮಾಡ್ಕೊಂಡ್ರು ಏನು ಮಾಡಿದ್ರು ಅದು ನಮ್ಗೆ ಗೊತ್ತಿಲ್ಲ. ಖುದ್ದಾಗಿ ಅವರೇ ನಿಲ್ಸ್ಕೊಂಡ್ ಮಾಡ್ಸಿದ್ರು. ದೇವಸ್ಥಾನ ಮಾತ್ರ ನಮ್ಮೂರು ಇಡೀ ಗ್ರಾಮಸ್ಥ ಸೇರ್ಕೊಂಡ್ ಮಾಡಿರೋದು. ಇಲ್ಲಿ ಒಂದು ಸೊಣೆ ಇದೆ, ನೋಡ್ಬೋದು ನೀವು.
ಹಾ ಇದು ಇದು ಬಾವಿನಾ?
ಹಾಂ, ಸೊಣೆ ಸೊಣೆ ಇದು ಬಾವಿ ಟೈಪ್ ಇದು.
ಓಕೆ.
ಇದು ತುಂಬ ಆಳ ಇದೆ ಇದು.
ಹಾ
ಇದರಲ್ಲಿ ಏನೇ ಇವಾಗ ನಾ ಹೇಳಿದ್ನಲ್ಲ ಅವಾಗಲೇ, ಇವಾಗ ಮಕ್ಕಳಾಗಿಲ್ಲ ಅಂದರೆ ಮತ್ತು ಬಿ ಪಿ ಶುಗರು ಇವಾಗೆಲ್ಲ ತುಂಬ ಕಾಯಿಲೆಗಳು.
ಹಾ ಹಾ
ಇಲ್ಲಿ ಬಂದು ಅಮಾವಾಸ್ಯೆ ಹುಣ್ಣಿಮೆಲಿ ಮೂರು ಚೊಂಬು ನೀರು ಹಟ್ಕೊಂಡ್ರೆ ಸಾಕು. ಇಲ್ಲೇ ನೋಡಿ ಹಗ್ಗ ಕಟ್ಬಿಟ್ಟಿದ್ದೀವಿ, ಚೊಂಬು ಅಲ್ಲೇ ಇದೆ.
ಓಕೆ.
ಮೂರು ಚೊಂಬು ನೀರು ಹಟ್ಕೊಂಡ್ರೆ ಸಾಕು, ತುಂಬ ಒಳ್ಳೇದಾಗುತ್ತೆ ಎಲ್ರಿಗೂ ಅಷ್ಟೇ.
ಹ್ಮ್
ತುಂಬ ಈ ನೀರೇ ಅಷ್ಟು ಪ್ರಸಿದ್ಧವಾಗಿರುತ್ತೆ. ಯಾವುದೇ ಕಾರಣಕ್ಕೂ ನೀರು ಖಾಲಿ ಆಯಿತು ಎಂಥ ಬೇಸಿಗೆ ಗೀಸಿಗೆ ಯಾವ ಟೈಮಲ್ಲಾಗಲಿ ಬನ್ನಿ ನೀವು, ನೀರು ಇದ್ದೇ ಇರುತ್ತೆ ಅದರಲ್ಲಿ.
ಅದೇ ಸರ್, ಇಲ್ಲಿ ನಮ್ಮ Ramanagara ದಲ್ಲಿ ಬೆಟ್ಟದ ಮೇಲೆ ಇಷ್ಟು ನೇಚರ್ ಇರುವಂತ ದೇವಸ್ಥಾನ ಈಗ ಕಡಿಮೆ.
ಇದೊಂದೇ. ಇವಾಗ ನೀವು ಇವಾಗ ನಾನು ಹೇಳೋದು ಇನ್ನೊಂದು, ಇವಾಗ ಜನ ಎಲ್ಲೆಲ್ಲೋ ಹೋಗ್ತಾರೆ, ಎಲ್ಲಿ ಹಾಂ ಬೇರೆ ಸ್ಟೇಟ್ಗೆ ಹೋಗ್ತಾರೆ.
ಇದು ಬೇರೆ ಸ್ಟೇಟ್ಗೆಲ್ಲ ಹೋಗ್ತೀವಿ
ಅಲ್ಲ ಏನೋ ಪಕ್ಕದ ಮನೆ ಗಿಡ ಬಿಟ್ಬಿಟ್ಟು ಪಕ್ಕದ ಮನೇಲಿ ಔಷಧಿ ಇರುತ್ತೆ ಅಂತ ಹಂಗೆ ಬಿಟ್ಬಿಟ್ಟು ಬೇರೆ ದೇವಸ್ಥಾನಕ್ಕೆ ಅಲ್ಲಿ ಇಲ್ಲಿ ಎಲ್ಲ ಹೋಗಿದ್ದು ಅದನ್ನ ಬೇಡ. ನಾನು ಹೇಳೋದು ಒಂದ್ಸಲ ಬಂದು ನೋಡಿ, ನೀವು ಅಂದ್ಕೊಂಡೋಗಿ ಮೂರು ಟೈಮ್ ಬನ್ನಿ, ಅದಾಗಿಲ್ಲ ಅಂದರೆ ಹೇಳಿ ಬೇಕಾದ್ರೆ ಪೂಜಾರಿಗೆ ಹೇಳಿ ನೋಡಿ, ಸ್ವಾಮಿ ಹಿಂಗೆ ಹೇಳಿದ್ರು ಯಾರೋ ನಿಮ್ಮೂರು ಆಗಿಲ್ಲ ಅಂತ ನಮ್ಮೂರು ಗ್ರಾಮಸ್ಥರಿಗೆ ಹೇಳಿ. ಮೂರು ಟೈಮ್ ಬಂದು ನೀವು ಸ್ನಾನ ಮಾಡ್ಕೊಳ್ಳಿ, ಇದನ್ನು ಈ ನೀರಲ್ಲಿ ಮೂರು ಟೈಮ್ ಮೂರು ಚೊಂಬು ನೀವು ನೀರು ಹಟ್ಕೊಳ್ಳಿ ಸಾಕು, ಆಗಿಲ್ಲ ಅಂತ ಕೇಳಿ. ಈಗ ಮಾದೇಶ್ವರನ ಬೆಟ್ಟಕ್ಕೆ ಹೋಗ್ತೀರಾ, ಇನ್ನೊಂದು ಕಡೆ ಅಲ್ಲೊಂದು ಇಲ್ಲೊಂದು ಎಲ್ಲೆಲ್ಲೋ ಹೋಗ್ತೀರಾ, ಒಂದ್ಸಲ ನೇಚರ್ ನೋಡಿ ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗಿದೆ ದೇವಸ್ಥಾನ ಅಂತ. ಇಲ್ಲಿ ಜನ ಪಬ್ಲಿಕ್ ಸಿಟಿ ಅನ್ನೋದು ಹೊಸ್ದಾಗಿ ಮಾಡಿರೋದಲ್ಲ, ಹಳೆ ಕಾಲದಿಂದ ನಾವು ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದವು ದೇವಸ್ಥಾನಕ್ಕೆ. ಇವಾಗೆಲ್ಲ ಸೇರಿ ರೋಡ್ ಮಾಡಿಸಿ ಒಂದು ರೋಡಿಂದ ಬರ್ತಾವ್ರೆ. ಹೊಸ ದೇವಸ್ಥಾನ ಪಬ್ಲಿಕ್ ಸಿಟಿ ಆಯ್ತಾ ಇದೆ. ಇನ್ನು ಪಬ್ಲಿಸಿಟಿಗಿಂತ ದೇವ್ರು ಅಷ್ಟು ಅದ್ಭುತವಾಗಿದೆ, ಅಷ್ಟು ಪವರ್ ಆಗಿದೆ. ಈ ದೇವಸ್ಥಾನಕ್ಕೆ ಬರೋ ಭಕ್ತಾದಿಗಳಲ್ಲಿ ಒಂದು ನನ್ನ ಕಳಕಳಿ ಮನವಿ, ಈ ದೇವಸ್ಥಾನ ಇದು ಆಪೋಸಿಟೇ ಒಂದು ಇದನ್ನು ಮಾಡಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀವಿ, ಚೌಟ್ರಿ ಮಾಡಬೇಕು ಅಂತ. ದಯವಿಟ್ಟು ಬರೋ ಭಕ್ತಾದಿಗಳೆಲ್ಲ ನಿಮ್ಮ ಕೈಲಾದ ಸಹಾಯ ಮಾಡಿ. ನೋಡಿ ಇಲ್ಲೇ ಇವಾಗ ಕಲ್ಯಾಣಿ ಇದೆ, ಎಲ್ಲ ಪ್ರತಿಯೊಂದು ಇದೆ. ಹಾಗಾಗಿ ಎಲ್ಲರೂ ಕೇಳ್ತಾರೆ ಒಂದು ಚೌಟ್ರಿ ಒಂದು ಮಾಡಿಸ್ಕೊಡಿ, ಸಣ್ಣ ಪುಟ್ಟ ಬಡವ್ರು ಬಗ್ರು ಮದುವೆ ಮಾಡ್ಕೊತಾರೆ ಅಂತ. ಯಾಕೆಂದರೆ ಎಲ್ಲರೂ ನಾವು ದೇವಸ್ಥಾನಕ್ಕೆಲ್ಲ ಇಷ್ಟೊಂದೆಲ್ಲ ಖರ್ಚು ಮಾಡಿ ಎಲ್ಲ ಮಾಡಿಬಿಟ್ಟಾಗ ನಾವೆಲ್ಲರೂ ಕೇಳೋಕ್ಕಾಗಲ್ಲ, ಊರು ಗ್ರಾಮಸ್ಥರನ್ನ ಎಲ್ಲದಕ್ಕೂ ಕೊಡಿ ಎಲ್ಲದಕ್ಕೂ ಕೊಡಿ ಅಂತ ಎಲ್ಲರನ್ನೂ ಕೇಳೋಕ್ಕಾಗಲ್ಲ. ಹಾಗಾಗಿ ನಮ್ಮ ಕೈಲಾದ ನಾವು ಸಹಾಯ ಮಾಡ್ತೀವಿ, ನಿಮ್ಮ ಕೈಲಾದಷ್ಟು ನಿಮ್ಮ ಕೈಲಾದಷ್ಟು ನೀವು ಸಹಾಯ ಮಾಡಿ. ಇಲ್ಲೇ ಕಟ್ಟೋಣ ಅಂತ ನೋಡಿ ಎಲ್ಲ ಎಲ್ಲ ರೆಡಿ ಮಾಡಿಸಿದ್ದೀವಿ. ಮರಳು ಡೆಸ್ಟ್ ಎಲ್ಲ ವರ್ಷ ರೆಡಿ ಮಾಡಿದ್ದೀವಿ. ಅಲ್ಲೇ ಒಂದು ದೊಡ್ಡದ ಬಡವ್ರ ಬಗ್ಗರಿಗೆ ಕಟ್ಟೋಣ ಅಂತ ರೆಡಿ ಮಾಡಿ, ದಯವಿಟ್ಟು ಸ್ವಲ್ಪ ಸಹಾಯ ಮಾಡಿ.
ಅಲ್ವಾ?
ಏನು ಸ್ನಾನ ಎಲ್ಲ ಮಾಡಿದ್ದೀರಾ?
ಎಲ್ಲ ಎಲ್ಲ ಇದೆ.
ಅಂದರೆ ಸ್ವಾಮಿ ಬಂದು ಸಿದ್ದೇಶ್ವರ ಸ್ವಾಮಿ ಸಿದ್ದಪ್ಪಾಜಿ ಬೆಟ್ಟ ಮೂಲ ಸ್ಥಾನ ಬಂದು ಇದೇನಪ್ಪ ಅಂದರೆ ಇಲ್ಲೇನೆ ಒಂದು ಹರಕೆ ಮಾಡ್ಕೊಂಡು ಹೋದ್ರು ಅದು ನಲವತ್ತೆಂಟು ದಿನದೊಳಗೆ ಕಾರ್ಯ ಎಲ್ಲ ನಿರ್ವ ಇದಾಗುತ್ತೆ. ಅಂದರೆ ಸಂತಾನ ಸಮಸ್ಯೆ ಆಗ್ಬೋದು, ಆರೋಗ್ಯ ಸಮಸ್ಯೆ ಆಗ್ಬೋದು. ಪ್ರತಿ ವಾರ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನ ಬಂದು ಆರೋಗ್ಯ ಸಮಸ್ಯೆಯವರು ಮೂರು ಬಿಂದಿಗೆ ನೀರು ಹಾಕಿಸ್ಕೊಂಡು ಒಂಬತ್ತು ಪ್ರದಕ್ಷಿಣೆ ಹಾಕಬೇಕು. ಅಂದರೆ ಬೂದುಗುಂಬಳಕಾಯಿ ದೀಪ ಹಚ್ಬೇಕು. ಸಂತಾನ ಸಮಸ್ಯೆಯವರು ಬರಬೇಕಾದ್ರೆ ಜೋಡಿ ತೆಂಗಿನಕಾಯಿ ತರಬೇಕು, ತಂದೆ ಒಂಬತ್ತು ವಾರ ಪೂಜೆ ಕೊಡಬೇಕು. ಒದ್ದೆ ಬಟ್ಟೆಯಲ್ಲಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ಪ್ರತಿ ವಾರ ಒಂಬತ್ತು ವಾರ ಪೂಜೆ ಕೊಡಲೇಬೇಕು. ಆಮೇಲೆ ಒಂದು ವಾರ ಕೊಟ್ಬಿಟ್ಟು ಎರಡು ವಾರ ಕೊಟ್ಬಿಟ್ಟು ಸ್ವಾಮಿ ಸಂತಾನ ಆಗಿಲ್ಲ, ಆರೋಗ್ಯ ಸಮಸ್ಯೆ ನಿವಾರಣೆ ಆಗಿಲ್ಲ ಅಂತ ಹೇಳ್ಬಾರ್ದು. ಅಂದರೆ ಮುಖ್ಯವಾಗಿ ಏನಪ್ಪ ಅಂದರೆ ಭಗವಂತನಿಗೆ ಭಕ್ತಿ, ನಂಬಿಕೆ ಇರಬೇಕು. ಅಂದರೆ ಒಂದು ನಾಗರ ಪಂಚಮಿ ದಿನ ಭಗವಂತ ಈ ನಾಗಾಭರಣದ ಮೇಲೆ ಬಂದು ಕುಂತಿದ್ದು. ಹ್ಞೂ, ಸರ್ಪ ಅಂದರೆ ಇಲ್ಲಿ ಮುನೇಶ್ವರ ಸಂಚಾರ ಜಾಸ್ತಿ ಇದೆ, ಸರ್ಪ ಸಂಚಾರ ಜಾಸ್ತಿ ಇದೆ. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆ ದಿನನೂ ಅಂದರೆ ಪಂಜನ ರೂಪದಲ್ಲಿ ದೇವರು ಸಂಚಾರ ಬರ್ತಾರೆ. ಆ ಟೈಮಲ್ಲಿ ಯಾರೂ ಇರಲ್ಲ ಇಲ್ಲಿ. ನಾವು ಅರ್ಚಕರಾದ್ರೂ ನಾವು ಇರಲ್ಲ ಇಲ್ಲಿ.
ಇವಾಗ ಸ್ವಾಮಿಗಳು ಹೇಳ್ದಂಗೆ ಪಂಜುನ ರೂಪದಲ್ಲಿ ಈ ಸ್ವಾಮಿ ಪ ಪ್ರದರ್ಶನ ಆಗುತ್ತೆ ಅನ್ನೋದು ನಿಜ ಅದು. ಯಾಕೆಂದರೆ ಕಣ್ಣಾರ ನಾವು ನೋಡಿದ್ದೀವಿ. ಯಾಕೆಂದರೆ ಕೆಳಗಡೆನೆ ಬೆಟ್ಟದ ಬ- ಕೆಳಗಡೆನೆ ನಮ್ಮ ಮನೆಗಳಿರೋದ್ರಿಂದ ನಾವು ಚಿಕ್ಕ ಚಿಕ್ಕ ಹುಡುಗರಿಂದ ನಮ್ಮ ತಂದೆ ತಾಯಿ, ನಮ್ಮ ತಾತ ನಮ್ಮ ತಂದೆ ತಾಯಿ ಬಿಡ್ತಾ ಇರಲ್ಲ. ನಮ್ಮ ಚಿಕ್ಕ ಹುಡುಗರು ಏನೋ ಗ- ಗಂಟೆ ಸೌಂಡ್ ಬರ್ತಾ ಇದೆ, ಏನೋ ಬೆಂಕಿ ಉರ್ದಂಗೆ ಆಗ್ತಾ ಇದೆ, ಈ ಕಡೆಯಿಂದ ಆ ಕಡೆಗೆ ಓಡಾಡ್ತಾ ಇದೆ ಅಂತಂದ್ರೆ ನಮ್ಗೆ ಹೇಳ್ತಾ ಇರಲಿಲ್ಲ ಇದು ಅಂತ. ನಮ್ಗೆ ಹೇಳೋಕ್ಕೂ ಭಯ ಅಲ್ಲ, ಅವರು ನಮ್ಗೆ ಏನು ಹೇಳ್ಕೊಡ್ತಾ ಇರಲ್ಲ. ಆಮೇಲೆ ನಾವು ಸ್ವಲ್ಪ ದೊಡ್ಡವರಾದ್ಮೇಲೆ ಹೇಳಿದ್ರು, ಇಲ್ಲಪ್ಪ ಹಿಂಗೆ ದೇವರು ಸಂಚಾರಣೆ ಮಾಡುತ್ತೆ, ಈ ಬೆಟ್ಟದಿಂದ ಇನ್ನೊಂದು ಬೆಟ್ಟಕ್ಕಿಂತ ಸಂಚಾರ ಮಾಡುತ್ತೆ ಸ್ವಾಮಿ. ಯಾವ ಬೆಟ್ಟ ಅದು?
ಅದು ಬಸವನ ಬೆಟ್ಟ.
ಆ, ಬಸವನ ಬೆಟ್ಟ ಅಂತ. ಈ ಬೆ- ಸಿದ್ದಪ್ಪಾಜಿ ದೇವಸ್ಥಾನದಿಂದ ಬಸವನ ಬೆಟ್ಟಕ್ಕೆ ಸಂಚಾರ ಆಗ್ತಾ ಇದೆ ಅಂತ ಹೇಳೋರು ನಮಗೆ.
ಸ್ನೇಹಿತರೆ, ಈಗಾಗಲೇ ನಿಮಗೆ ದೇವಸ್ಥಾನದ ಹಿನ್ನೆಲೆ ಮತ್ತೆ ದೇವಸ್ಥಾನ ಎಲ್ಲ ನೋಡಿದಿರಾ.
ಅದು ನಿ- ಅಂದ್ರೆ ಕಣ್ಣಾರ ನೋಡಿದ್ರಿಂದ ನಿಜ ಸ್ವಾಮಿ ಅದು. ಯಾಕೆಂದ್ರೆ ಐನೂರು ಹೇಳಿದ್ದು ತುಂಬಾ ಅವ್ರು ಏನ್ ಹೇಳಿದ್ರು ನೂರಕ್ಕೆ ನೂರು ಸತ್ಯ ಸ್ವಾಮಿ ಅದು.
ಮತ್ತೆ ಈ ದೇವಸ್ಥಾನ ಯಾಕೆ ಪ್ರಸಿದ್ಧ ಮತ್ತೆ ಇಲ್ಲಿ ಆ, ಬೇಡ್ಕೊಂಡ್ರೆ ಏನೆಲ್ಲ ಆಗುತ್ತೆ ಅನ್ನೋದು ಸಹ ನಿಮ್ಗೆ ಗೊತ್ತಾಗಿರುತ್ತೆ. ಈಗಾಗಲೇ ನೀವು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀರಾ ಅನ್ಸುತ್ತೆ. ಹಾಗೆ ಒಂದ್ಸತಿ ಬಂದು ವಿಸಿಟ್ ಮಾಡಿ ದೇವಸ್ಥಾನಕ್ಕೆ. ನೀವು ಅನ್ಕೊಂಡಿದ್ದೆಲ್ಲ ಈಡೇರ್ಲಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಮಾಡಿ.